ಸ್ನೇಹಿತರೆ, ಬೆಂಗಳೂರಿನಲ್ಲಿ ಕುದುರೆ ರೇಸು ಚೆಂದ, ಮಂಗಳೂರಿನಲ್ಲಿ ಕಂಬಳ ಬಲು ಚೆಂದ, ಚಿಕ್ಕಮಗಳೂರಿನ ತೇಗೂರಿನಲ್ಲಿ ಜೋಡಿ ಎತ್ತಿನ ಗಾಡಿ ರೇಸು ಬಲು ಚೆಂದ ಚೆಂದ. ಹೌದು ಸ್ನೇಹಿತರೆ, ಚಿಕ್ಕಮಗಳೂರಿನ ತೇಗೂರಿನಲ್ಲಿ ಅಂತಾರಾಜ್ಯ ಮಟ್ಟದ ಜೋಡಿ ಎತ್ತಿನ ಗಾಡಿ ಓಟದ ಸ್ಪರ್ಧೆಯನ್ನ ಆಯೋಜಿಸಲಾಗಿದೆ. ಕ್ರಿಕೆಟ್ನಲ್ಲಿ ವರ್ಲ್ಡ್ ಕಪ್ ಅಂದ್ರೆ ಜನ ಯಾವ ರೀತಿ ಮುಗಿಲು ಬೀಳ್ತಾರೋ ಅದೇ ರೀತಿ ಗಾಡಿ ರೇಸಿನಲ್ಲಿ ತೇಗೂರು ರೇಸ್ ಅಂದ್ರೆ ಜನ ಮುಗಿಬೀಳ್ತಾರೆ. ಜೋಡಿ ಗಾಡಿ ರೇಸಿನ ವರ್ಲ್ಡ್ ಕಪ್ ಎಂದೇ ಖ್ಯಾತಿಯಾಗಿರುವ ತೇಗೂರಿನ ಜೋಡಿ ಎತ್ತಿನ ಗಾಡಿ ಓಟದ ಸ್ಪರ್ಧೆಯು ಶ್ರೀ ಮಾರುತಿ ಯುವಕರ ಬಳಗ ಹಾಗೂ ಅರಸು ಬಳಗದ ವತಿಯಿಂದ ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರವೇ ಶ್ರೀ ರಾಮಾಂಜನೇಯ ಸ್ವಾಮಿ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ ದಿನಾಂಕ ಇಪ್ಪತ್ತೈದು ಇದೇ ಜನವರಿ ಎರಡ್ ಸಾವಿರದ ಇಪ್ಪತ್ತಾರನೆಯ ಭಾನುವಾರ ಮತ್ತು ಸೋಮವಾರದಂದು ಬೆಳಿಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ಆಯೋಜಿಸಲಾಗಿದೆ. ಇಲ್ಲಿನ ಸ್ಪರ್ಧೆಯಲ್ಲಿ ಭಾಗವಹಿಸಲು ಶುದ್ಧ ಹಳ್ಳಿಕಾರ್ ತಳಿಯ ರಾಸುಗಳಿಗೆ ಮಾತ್ರ ಅವಕಾಶವಿರುತ್ತದೆ. ಸ್ನೇಹಿತರೆ, ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದ ರಾಸುಗಳಿಗೆ ನಾಲ್ಕು ರೀತಿಯ ಬಹುಮಾನಗಳನ್ನ ಇಟ್ಟಿರುತ್ತಾರೆ. ಪ್ರಥಮ ಬಹುಮಾನ ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ರೂಗಳು, ದ್ವಿತೀಯ ಬಹುಮಾನ ಎಪ್ಪತ್ತೇಳು ಸಾವಿರದ ಏಳುನೂರ ಎಪ್ಪತ್ತೇಳು ರೂಗಳು ಹಾಗೂ ತೃತೀಯ ಬಹುಮಾನ ಐವತ್ತೈದು ಸಾವಿರದ ಐನೂರ ಐವತ್ತೈದು ರೂಗಳು ಹಾಗೂ ನಾಲ್ಕನೆಯ ಬಹುಮಾನ ಮೂವತ್ತ್ಮೂರು ಸಾವಿರದ ಮುನ್ನೂರ ಮೂವತ್ತ್ಮೂರು ರೂಗಳು. ಈ ಬಹುಮಾನಗಳ ಜೊತೆಯಲ್ಲಿ ಎಲ್ಲಾ ಬಹುಮಾನಗಳಿಗೂ ಕೂಡ ಆಕರ್ಷಕ ಟ್ರೋಫಿಗಳನ್ನು ನೀಡಿ ಸನ್ಮಾನಿಸಲಾಗುತ್ತದೆ. ಸ್ನೇಹಿತರೆ, ಪ್ರಥಮ ಬಹುಮಾನ ಪಡೆದಂತಹ ರಾಸುಗಳಿಗೆ ಕರ್ನಾಟಕ ಹಿಂದೂ ಕೇಸರಿ ಎಂಬುವ ಬಿರುದನ್ನ ನೀಡಿ ಗೌರವಿಸಲಾಗುತ್ತದೆ. ಸ್ನೇಹಿತರೆ, ಇಲ್ಲಿನ ಸ್ಪರ್ಧೆಯ ಇನ್ನೊಂದು ವಿಶೇಷವೇನೆಂದರೆ ಎರಡು ದಿನವೂ ಕೂಡ ಪ್ರೇಕ್ಷಕರಿಗೆ ದಾಸೋಹದ ವ್ಯವಸ್ಥೆ ಇರುತ್ತದೆ. ಇಲ್ಲಿನ ಸ್ಪರ್ಧೆಯಲ್ಲಿ ಭಾಗವಹಿಸಲು ಒಂದು ಜೊತೆ ಎತ್ತಿಗೆ ಐದು ಸಾವಿರ ರೂಗಳು ಪ್ರವೇಶ ಶುಲ್ಕ. ಸ್ನೇಹಿತರೆ, ಪ್ರವೇಶ ಶುಲ್ಕವನ್ನು ದಿನಾಂಕ ಇಪ್ಪತ್ನಾಲ್ಕು ಇದೇ ಜನವರಿ ಎರಡ್ ಸಾವಿರದ ಇಪ್ಪತ್ತಾರನೆಯ ಶನಿವಾರದಂದು ಕಡ್ಡಾಯವಾಗಿ ಕಟ್ಟತಕ್ಕದ್ದು. ಒಂದು ಗಾಡಿಯನ್ನ ಕಟ್ಟಲು ಎಂಟು ಜನರಿಗೆ ಮಾತ್ರ ಅವಕಾಶವಿರುತ್ತದೆ ಹಾಗೂ ನಿಯಮಿತ ಸಮಯದಲ್ಲಿ ಒಂದು ಗಾಡಿಯನ್ನ ಕಟ್ಟಿ ಬಿಡಲು ಅವಕಾಶವಿರುತ್ತದೆ. ಅಂದರೆ ಸೆನ್ಸಾರ್ ಮತ್ತು ಟೈಮರ್ ಅನ್ನ ಅಳವಡಿಸಲಾಗಿರುತ್ತದೆ. ಸ್ನೇಹಿತರೆ, ಚಿಕ್ಕ ಮಕ್ಕಳು ಮತ್ತು ಮಹಿಳೆಯರು ಹಾಗೂ ವೃದ್ಧರು ಈ ಗಾಡಿ ರೇಸನ್ನು ನೋಡಲು ಅನುಕೂಲವಾಗುವಂತೆ ಸ್ಟೇಡಿಯಂ ರೀತಿಯಲ್ಲಿ ಕೂರಲು ಗ್ಯಾಲರಿ ವ್ಯವಸ್ಥೆಯನ್ನ ಮಾಡಲಾಗುತ್ತದೆ. ಇದಂತೂ ವಿಶೇಷವಾದ ವ್ಯವಸ್ಥೆಯೇ ಆಗಿದೆ. ಇಲ್ಲಿನ ಸ್ಪರ್ಧೆಯಲ್ಲಿ ಯಾವುದೇ ಗಲಾಟೆ ಗದ್ದಲಗಳಿಗೆ ಅವಕಾಶವಿರುವುದಿಲ್ಲ. ಕಮಿಟಿಯ ತೀರ್ಮಾನವೇ ಅಂತಿಮ ತೀರ್ಮಾನವಾಗಿರುತ್ತದೆ. ಸ್ನೇಹಿತರೆ, ತೇಗೂರಿನ ಗಾಡಿ ರೇಸಿನ ವಿಡಿಯೋವನ್ನ ಭೂಚೇತನ ಯೂಟ್ಯೂಬ್ ಚಾನಲ್ನಲ್ಲಿ ಲೈವ್ ಮಾಡುವ ಮೂಲಕ ನಿಮಗೆಲ್ಲ ಖುಷಿ ಪಡಿಸುವ ಒಂದು ಪ್ರಯತ್ನವನ್ನ ಮಾಡುತ್ತಿದ್ದೇವೆ. ದಯವಿಟ್ಟು ಈ ವಿಡಿಯೋವನ್ನ ಇನ್ಸ್ಟಾಗ್ರಾಮ್ನಲ್ಲಿ ಅಥವಾ ಫೇಸ್ಬುಕ್ನಲ್ಲಿ ಯಾರಾದರೂ ನೋಡ್ತಾ ಇದ್ರೆ ಭೂಚೇತನ ಯೂಟ್ಯೂಬ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಆ ದಿನದ ಲೈವ್ ಅನ್ನ ವೀಕ್ಷಿಸಿ. ಸ್ಪರ್ಧೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆದಲ್ಲಿ ಕಮಿಟಿಯವರು ಮತ್ತು ಗ್ರಾಮಸ್ಥರು ಜವಾಬ್ದಾರರಾಗಿರುವುದಿಲ್ಲ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರುಗಳಿಗೆ ಕರೆ ಮಾಡಿ.